ಏ ಕೋಳಿ ಎಲ್ಲಿಗೆ ಹೊಂಟದ ಇದು? ಕೋಳಿ ಯಾವ್ದು ಕೋಳಿ ಇದು? ಏ ಕೋಳಿ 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 ಎಲ್ಲಿಗೆ ಹೊಂಟದ? ಕೋಳಿ
ಪಾರ್ಕಿಗೆ ಪಕ್ ಪಕ್ ಪಕ್ಕ ಪಕ ಪಕ್ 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 ಪಕ ಪಕ್ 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 ಪಕ
ಪಾರ್ಕಿಗೆ ಬಂದದ? ಏ ಕೊಕ್ಕ ಕೊಕ್ಕಾಕದ.
ಪಕ್ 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 ಪಕ
ಹಲೋ ಹಾಯ್,
ಪಕ
Hi guys, hello hi guys, ನಾವು ನೋಡಿ ಈ ತರ ಇದೀವಿ.
ಎಲ್ರು ಹೇಗಿದ್ದೀರಾ? ನಾವು ಇವತ್ತು ನೋಡಿ ಹಿಂಗಿದೀವಿ, ನಾವತ್ರ ಹಿಂಗಿದೀವಿ, ನೀವು ಹೆಂಗಿದ್ದೀರಾ ಗೊತ್ತಿಲ್ಲ.
ಮುಖ ತೊಳ್ಕೊಂಡಿಲ್ಲ, ಏನಿಲ್ಲ ನೋಡಿ, ನಾವು
ಹೆಂಗಿಲ್ಲ, ಎದ್ದೀವಿ, ಈ ಕಡೆ ಬಂದೀವಿ. ಯಾವ್ದಿದು ಪಾರ್ಕ್? ಇದು ಪಾರ್ಕ್ ಹೆಸರೇನಿದು?
ಗೊತ್ತಿಲ್ಲ.
ದೊಡ್ಡ ಪಾರ್ಕ್.
ಬುದ್ಧ ಬುದ್ಧನ ಪಾರ್ಕ್ ಇದು, ಕೊಟ್ಟಿಗೆಪಾಳ್ಯದಲ್ಲಿ ಅದ. ಅಲ್ಲಿಗೆ ಬಂದೀವಿ ನೋಡ್ರಿ, ಹೆಂಗಿವಿ ನೋಡ್ರಿ ನಾವು.
ಅಲ್ಲಿ ಒಂದು ಶೂಟ್ ಮಾಡೋಣ ಅನ್ಕೊಂಡಿದೀವಿ, ಪ್ರಾಕ್ಟೀಸ್ಗೆ.
ಹಾಂ, ಪ್ರಾಕ್ಟೀಸಿಗೆ ಬಂದೀವಿ.
ನಾವೇನ್ ಫೋಟೋಗ್ರಾಫರ್ ಅಲ್ಲ, ಯಾವ ತರ
ಹೌದು, ನಾವೇನು ವೀಡಿಯೋಗ್ರಾಫರ್ ಅಲ್ಲ, ಫೋಟೋಗ್ರಾಫರ್ ಅಲ್ಲ. ಅಲ್ಲಿಗೆ ಅಲ್ಲಿ ನೋಡ್ರಿ ಬಾಯಿ, ಆ ಬಾಯಾಗ ಹೋಗಿ ಒಂದು ಬಾಯ್ ಬಾಯ್ ವಿಡಿಯೋ ಮಾಡಮ್.
ಹೆಂಗ ಹೆಂಗಾದ್ರೂ ಒಂಥರ ಯೂನಿಕ್ ಆಗಿ ವಿಡಿಯೋ ಮಾಡಿದ್ರಾಯ್ತು ಅಂತ ಅನ್ಕೊಂಡಿದೀವಿ.
ಹೌದು, ಬರೀ ಕೋಳಿ ಇದು ನೋಡ್ರಿ, ಕೋಳಿ ಕೊಕ್ ಕೊಕ್.
ಇಲ್ಲ ಹೇಳ್ರಿ, ಇದು ಎಷ್ಟು ಚಂದ ಅದು ತೋರಿಸಿ ತೋರಿಸಿ. ಬ್ಯಾಕ್ ಕ್ಯಾಮ್ರಾ ಇಡ್ಬೇಕಿಲ್ಲ,
ಹಾಂ, ಇಲ್ಲ ಇಲ್ಲಿ ನೋಡ್ರಿ, ಇದು ಇದ್ರ ಮ್ಯಾಗ ನಡ್ಕಂತ ಹೊಂಟೀವಿ ನೋಡ್ರಿ. ಪಾರ್ಕಿಂಗ್ ಅದ, ಪಾರ್ಕಿಗೆ ಬಂದೀವಿ ಮುಂಜೆ ಮುಂಜಾನೆ.
ಎಷ್ಟು ಚಂದ ನಡ್ಕೊಂಡು ಹೋಗಕ್ಕ.
ಚೆನ್ನಾಗೈತೆ ಪಾರ್ಕ್ ಒಂದು ಲೆಕ್ಕದಾಗ, ಚೆನ್ನಾಗಿ ನಡ್ಕೊಂಡು ಹೋಗ್ಬೋದು. ಓ ಬಾಯಿ ಬೊಂಬಾಯಿ ಆಗ್ಬಿಟ್ಟದ ನೋಡ್ರಿ, ಹಿಂಗೈತೆ ನೋಡ್ರಿ. ಹಾಂ ನೋಡ್ರಿ, ನೀನು ಹೇಳು, ತೋರ್ಸು ಎಲ್ಲ.
ಹಾಯ್ ಗಾಯ್ಸ್,
ಆ ಮೂಗಿನ ಸೊಳ್ಳೆ ಒಳಗೆ ನೋಡ್ರಿ
ಹಾಂ
ಅಲ್ಲಿ ನೋಡಿ ಒಳಗೆ ಈ ಮಾಡಕತ್ತಾ ಇದ್ದೀರಾ?
ಹೆಂಗ ಮೂಗಿನ ಸೊಳ್ಳೆ. ಹೋಗ್ ಗುಂಡಲ್ಲಿ ಆಟ ಸಾಮಾನು ಅವ್ ನೋಡ್, ತಗೊಂಬ ಹೋಗ್.
ನೋಡ್ರಿ, ಮೂವಿ ಒಳ್ಳೆ ಮೂಗ್ ನೋಡ್ರಿ ಎಷ್ಟು ದೊಡ್ಡದದ.
ಒಳಗ ಅವ್ ನೋಡ್, ಅಲ್ಲಿ ಒಳಗ ಅವ್ ನೋಡ್, ಗುಂಡ ಆಟ ಸಾಮಾನು ಅವ್ ನೋಡ್, ತಗೊಂಬ.
ಅಲ್ಲಿ ಒಳಗ ನೋಡಿ ಆಟ ಸಾಮಾನು ಅಲ್ಲಿ ನೋಡಿ, ಹಿಂದ ಹೋಗು, ಕಂಬದಿಂದ ನೋಡು, ತಗೊಂಬೋಗು, ಕಾಣಿಸತ್ತ ಇದಾವ.
ಆ ಕಂಬದಿಂದ ಅವ್ ನೋಡ್, ನಂಗೆ ಕಾಣಕತ್ತಾವ, ಹೋಗ್. ಏ ಹೋಗ ಅಲ್ಲಿ ಫಸ್ಟ್, ಹೋದ್ರ ಕಾಣ್ತಾವ. ಏಯ್ ಏನಿಲ್ಲ ಅಲ್ಲಿ.
ಏಯ್ ಬಾ ಅಲ್ಲಿ, ಯಾವ ಅಲ್ಲಿ ಯಾವ ಹೋಗ್ ಬಾ ಬಾ ಹೋಗ, ಅಲ್ಲಿ ಒಳಗ ಒಳಗ
ಅಂದಿ ಕಾಣ್ತದ.
ನೋಡ್ರಿ, ಅಲ್ಲಿ ಒಳಗ ಆಟ ಸಾಮಾನು ಬಿದ್ದಾವ ಅಂತ ಹೇಳಕತ್ತೀವಿ, ಒಂದು ತರಕತೆ ಏರಿಲ್ಲ.
ಹೆಂಗ್ ಆಟ ಸಾಮಾನ ನೋಡ್.
ಓ
ಏ ಬೈತಾರ ನೋಡ ಅವ್ರು, ಬೈತಾರ.
ಯಮ್ಮ ಗುಂಡ,
ಈಗ ಶೂಟ್ ಮಾಡೋಣ ಬರ್ರಿ.
ಏರ್ರಿ ಏರ್ರಿ, ಫಸ್ಟ್ ಬರ್ರಿ. ಹಿಂಗ ನೋಡ್ರಿ ಒಳಗ. ಇಲ್ಲಿ ನೋಡ್ರಿ, ಎಲ್ಲಿ ಬೇಕಲ್ಲೇ ಏನು ಬೇಕಲ್ಲೇ ಬರ್ದು ಬಿಟ್ರಾಗ. ಮನಸ್ಸಿಗೆ ಬಂದದ್ದು ಬರ್ದಾರ. ದಿವಾಸ್ ಅಂತ, ವೈಲ್ಡ್ ಫ್ರೆಂಡ್ ಅಂತ, ಸ್ಯಾಗ್ ಅಂತ, ಫಾಲ್ಸು ಪವರು ಏನೇನೋ ಬರ್ದ್ಬಿಟ್ರೆ. ಮನ್ಸಿಗೆ ಬಂದದ್ದು ಅವ್ರು ತಿಳಿದಾಗ. ಕಂಬ ತುಂಬ ಅಂದ್ರಾಗ ಕಂಬ ತುಂಬ ಅವೇ ತುಂಬಿ ನೋಡ್ರಾಗ ಎಷ್ಟು ಚೆನ್ನಾಗೈತೆ. ಇಂಥದನ್ನ ತಗೊಂಡೋಗಿ ಹೆಂಗೆಂಗ ಮಾಡಿಬಿಟ್ರ. ನೀಟಾಗಿ ಇಟ್ಕೊಳಕ್ಕೆ ಬರಲ್ಲ ನಮ್ಮ ಜನಕ್ಕೆ. ಏನೋ ಒಂದು ಚೆನ್ನಾಗಿರ್ತದಂದ್ರೆ ಅದನ್ನ ಏನೋ ಹಾಳು ಮಾಡೋದು, ಅದೇನೋ ಬರೆದು ಬಿಡೋದು, ಅವ್ರಿಗೆ ಮನ್ಸಿಗೆ ಬಂದಂಗೆ ಇದು ಮಾಡೋದು. ಸಾರ್ವಜನಿಕ ಆಸ್ತಿ ಅಂದರೆ ಅಷ್ಟೊಂದು ಇದು.
ಪಾರ್ಕಿಂಗ್ ಹೋಗೋಣ ಬರ್ರಿ.
ಆಯ್ತು ಹೇಳಿ, ಈಗ ಶೂಟ್ ಮಾಡೋಣ.
ಹ್ಞೂ ಬರ್ರಿ, ಶೂಟ್ ಮಾಡಮ್ರೆ
ಪಾರ್ಕಿಂಗ್ ಹೋಗೋಣ.
ಅದ್ರ ಅದ್ರೊಳಗ ಒಂದ್ ಮಾಡಿದ್ರೆ ಹೆಂಗಿರುತ್ತೆ?
ಎದ್ರೊಳಗ.
ಡ್ರೆಸ್ ಹಾಕೊಂಬಂದಿಲ್ಲ, ಚೆನ್ನಾಗಿ ರೆಡಿನೇ ಆಗಿಲ್ಲ. ನಾವು ನೋಡಿದ್ರೆ ಈ ತರ ಇದೀವಿ.
ಹಾಂ, ಹೆಂಗ್ ಬೇಕು ಹಂಗೆ. ಅಲ್ಲಿ ನೋಡ್ರಿ, ಅಲ್ಲಿ ಯಾರ ಬರಕತ್ತಾರ ತೋರಿಸಿ ಹುಡುಗರು, ಹೊಸ ಹುಡುಗರು.
ಪಾಪಾ
ಹ್ಮ್
ಬರ್ರಿ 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 ಬರ್ರಿ.
ಚಂದ ಒಳ್ಳೆ ಬಟ್ಟೆ ಹಾಕ್ಕೊಂಡ್ ಬಂದಿದ್ರೆ ಒಂದು ರೀಲ್ಸ್ ಅನ್ನು ಮಾಡ್ಬೋದಾಗಿತ್ತು.
ಹಾಂ, Welcome. ಎಲ್ಲಿಂದ ಬಂದಿದ್ದೀರಾ ನೀವು? ನೀವೇ ಮತ್ತಾರು ಹಿಂದೆ ಅಲ್ಲ.
ಯಾವ ಊರು?
ಯಾವ ಊರು ನಿಮ್ಮದು?
ಗೊತ್ತಿಲ್ಲ.
ಹಾಂ, ರಾಯಚೂರಾ?
ಆಯ್ತು.
ಒಳ್ಳೆ ನೇಪಾಳದಾಗ ಇದ್ದಂಗಿದೆ ಅಲ್ಲಿ, ರಾಯಚೂರ ಅಂತಿದಿ. ಬಾಮ. ಏಯ್, ಹಾಂ, ಏ ಒದರ್ಬೇಡ್ರಿ, ಏ ಕಿರ್ಚ್ಬೇಡ್ರಿ, ಹಂಗ ಕಿರ್ಚ್ಬೇಡ್ರಿ ಕಿರ್ಚ್ಬೇಡ್ರಿ. ಏ ಹಂಗೆ ಕಿರ್ಚಕ್ ಹೋಗ್ಬೇಡ್ರಿ. ಏಯ್ ಹೋಗ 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 ಹೋಗ, ಏನಾಗಲ್ಲ ಹೋಗ. ಭಯ ಬೀಳಕತ್ತಾಳ ಆಕಿ.
ಈಗ ಹೊರಗ್ ಬಂದ.
ಹೊರಗೆ ಬಂದ್ಲು ಹಂಚ್ಕೊಂಡು. ಹೋಗ ಹೋಗ, ಧೈರ್ಯವಾಗಿ ಹೋಗ, ಧೈರ್ಯವಾಗಿ ಹೋಗ.
ಯಾವ ಊರ ರಾಯಚೂರಲ್ಲಿ?
ಮಠ ಮಾರ್ರೆ
ವಿಡಿಯೋ ಮಾಡ್ತೇವಲ್ಲ.
ಮಾಡ್ತಾ ಇದ್ವಿ.
ಅಲ್ಲ, ನೀನ್ ಅಲ್ಲಿ.
ಹ್ಞೂ, ಅಲ್ಲಿ ಏನು ವಿಡಿಯೋ ಮೇಡಮ್?
ಇದು ಒಂದು feeling reels.
ಏನು video madam? Feeling reels. ಇವಾಗ ನಾವು ಫೀಲಿಂಗಲ್ಲಿ ಇದ್ದೀವಿ.
ಯಾವ್ದಾದ್ರು ಯಾವ್ದಾದ್ರು ಕಮೆಂಟ್ ಮಾಡಿ ಗಾಯ್ಸ್, ಯಾವ ಸಾಂಗ್ ಈಗ ನಾವೊಂದು ವಿಡಿಯೋ ಮಾಡ್ತೀವಿ ಯಾವ್ದೋ ಒಂದು ಸಾಂಗ್ಗೆ
ಹಾಂ, ಯಾವ ಸಾಂಗ್ ನೆಕ್ಸ್ಟ್ ಮಾಡ್ತೀವಿ. ಈ ವಿಡಿಯೋ ಬಂದಮೇಲೆ ನೀವು ಕಮೆಂಟ್ ಹಾಕಿ ಯಾವ್ದಂತ ಅಂದ್ಬಿಟ್ಟು.
ಅಂತ ತೋರಿಸ್ತೀನಿ
ಹ್ಞೂ,
ನೋಡಿ ಫ್ರೆಂಡ್ಸ್. ನಾವು ಇದು ಇದಿದೆ ಅಲ್ವಾ, ಇದು ಲೋಗೋ, ಇದಕ್ಕೆ ಏನಂತಾರೆ ನಂಗೆ ಗೊತ್ತಿಲ್ಲ. ಇದು ಇದರಲ್ಲಿ ಮಾಮ ಅಲ್ಲಿ ಯಾವ ಅಲ್ಲಿ ಮೌತ್ ಹತ್ರ ಕೂತ್ಕೋತಾರೆ. ಕೂತ್ಕೊಂಡು ಯಾವುದೋ ಒಂದು ಸಾಂಗ್ಗೆ ನಾವು ಈಗ ಮಾಡ್ತೀವಿ. ಯಾವ ಸಾಂಗ್ ಮಾಡ್ಬೇಕಾಗಿತ್ತಂತ ಕಮೆಂಟ್ ಮಾಡಿ ನೀವು. ಈಗ ನಮ್ಗೆ ಯಾವುದೋ ಒಂದು ಸಾಂಗ್ ಹಾಕಿರ್ತೀವಿ.
ಒಂದೇ ಉಸಿರಿನಲೇ ಈ ಜೀವ ಜೀವಿಸಿದೆ, ಆ ನಿನ್ನ ಉಸಿರಿನಲೇ.
ಇಲ್ಲಿ ನೋಡ, ಆತ ಒಂದೇ ಉಸಿರಿನಲ್ಲಿ ಅಂತ ಹೇಳ್ತಾ ಇದ್ದಾರೆ. ನಾವು ಯಾವುದೋ ಒಂದು ಸಾಂಗ್ ಕೂರಿಸ್ತೀವಿ, ಈಗ ನೋಡ್ತೀವಿ ನೋಡಿ, ಆಮೇಲೆ ಯಾವ ಸಾಂಗಿಗೆ ಅಲ್ಲಿ ವಿಡಿಯೋ ಮಾಡ್ಬೇಕಾಗಿತ್ತಂತ ನೀವು ಕಮೆಂಟ್ ಮಾಡಿ ಗಾಯ್ಸ್.
ನನಗ ಆ ಇಲ್ಲಿ ತೋರ್ಸು, ನಮಗ ನಮಗ್ ತೋರ್ಸು. ಈ ಜೀವ ಜೀವಿಸಿದೆ, ಕೈ ಮಾಡಿ ಹಂಗ.
ಮತ್ತೆ
ನೋಡದೆ ಇದ್ದರು
ಮತ್ತೆ ಇಲ್ಲಿ ಇಲ್ಲಿ ಮಾಡಬೇಕು, ಅಲ್ಲಿ ಒಂದು ಹಿಡಿದು ಚೆನ್ನಾಗಿ.
ನೋಡೋರ.